ನೋಡ್ರಿ, ಇವತ್ತು ಬಾಗೇವಾಡಿ ಕಣಕ ಯಾವ ಗಾಡಿಗಳು ಬಂದಾವ ಎಲ್ಲ ತೋರಿಸ್ತೀನಿ ರೀ. ಇವತ್ತು ಕಣ ದೊಡ್ಡ ಕಣ ಐತ್ರಿ. ಇವತ್ತು ಬಾಗೇವಾಡಿ ಕರ್ನಾಟಕದ ದೊಡ್ಡ ಕಣ ಅಂತ ಹೇಳ್ತಾರೆ ನೋಡ್ರಿ. ಇಂಡಿವಿಲಿ ಬಂದೈತ್ರಿ, ಕೊಟ್ಟಲ್ಗಿ ದಾದಾ ಸ್ವರಾಜ್ ಬಂದೈತ್ರಿ, ಮತ್ತು ಭೀಮಾ ತೀರದ ಹುಲಿ ಬಂದೈತ್ರಿ. ಇನ್ನೂ ಎರಡು ಮೂರು ಗಾಡಿ ಅದಾವ, ತೋರಿಸ್ತೀನಿ ತಡ್ರಿ. ಮಂಗಳೇಶ್ವರ ದಾದಾ ಬಂದೈತೆ ನೋಡ್ರಿ, five five zero one double five double zero ರೀ ಇದು ಗಾಡಿ, ಇಂಗಳೇಶ್ವರ ದಾದಾ. ನೆಕ್ಸ್ಟ್ ಗಾಡಿ ತೋರಿಸ್ತೀನಿ ತಡ್ರಿ. ಮರಿ ಸುನಾಮಿ ಐತೆ ನೋಡ್ರಿ. ಹುಮ್ಮಸ್ಕಿದ ಐತೆ ನೋಡ್ರಿ ತ್ರಿಬಲ್ ಫೈವ್. ಇಲ್ಲಿ ನೋಡ್ರಿ, ಭೀಮಾ ತೀರದ ಹುಲಿ ನಿಂತೈತೆ ನೋಡ್ರಿ. ಇದು ರಾಜು ನೋಡ್ರಿ ಮಾಡೋರ್ದಾರ ಇವತ್ತ ಈ ಗಾಡಿ. ಧಾರವಾಡ ಕೊಬಟ ಐತೆ ನೋಡ್ರಿ, ದೇವ ಕೊಬಟ. ಇಲ್ಲಿ ರಾಮದುರ್ಗ ಎಲ್ ಎನ್ ಟಿ ನಿಂತೈತ್ರಿ ಮುಂದೆ. ಇಂಡಿವ್ಲಿ ಮತ್ತು ಮರಿ ಇಂಡಿವ್ಲಿ ಕಾಟ ಮಾಡ್ಕೊಂಡಕ್ಕೆ ಹೋದ್ರಿ ಈಗ ಅಲ್ಲಿ ಕಣದಾಗ ಹೋಗ್ಯಾರ. ಮತ್ತೆ ಇನ್ನೊಂದು ಎರಡು ಮೂರು ಗಾಡಿ ಹೋಗ್ಯಾರ ಅಲ್ಲಿ ಕಾಟ ಮಾಡ್ಕೊಂಡಂಗ. ಪಂಜಾಬ್ ಮಿತ್ರ ಡ್ರೈವರ್ಗಳು ಬರೋದ ಇವತ್ತು. ರಾಮದುರ್ಗ ಎಲ್ ಎನ್ ಟಿ ಐತಿ. ಡಿ ಬಾಸ್ ಕಬ್ಬೂರ್. ಇದು ದುರ್ಗದ ಹುಲಿ, ಚಿತ್ರದುರ್ಗ ಗಾಡಿ ರೀ. ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿ ಅದಾರ ಇವತ್ತು. ಇಪ್ಪತ್ತು ಇಪ್ಪತ್ತೈದು ಗಾಡಿ ಅದಾರ ರೀ. ನಾನು YouTube ಐಡಿ ಇವತ್ತು ಲೈವ್ ಇರ್ತೈತ್ರಿ, ಎಲ್ಲರೂ ಲೈವ್ ನೋಡ್ರಿ. ಮತ್ತು ವಿಡಿಯೋ ಬರ್ತಾವ್ರಿ, ವಿಡಿಯೋ ನೋಡ್ರಿ. ಹಾಗೆ ಯಾರು ಲೈಕ್ ಮಾಡಿ ಲೈಕ್ ಮಾಡಿರಿ, ಶೇರ್ ಮಾಡಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ಪೂರ್ತಿ ವಿಡಿಯೋಸ್ ಏನು ಯೂಟ್ಯೂಬ್ದಾಗ ಹಾಕ್ತೀನಿ ನೋಡ್ರಿ ಇದು. ಮತ್ತು ಯಾವ ಗಾಡಿದು ಏನೇನು ಹಾಕೋ ಎಲ್ಲ ವಿಡಿಯೋನು ಇವತ್ತು ನಮ್ಮ YouTube ಚಾನಲ್ದಾಗ ಬರ್ತಾವೆ ರೀ. ಎಲ್ಲರೂ ಹೋಗಿ ನೋಡಿ ನೋಡ್ರಿ ಇವತ್ತು ಒಟ್ಟು.
ಹಾ ಹೊಡಿಪ ಲೈವ್.